ಚಿಕ್ಕಮಗಳೂರಿನಲ್ಲಿ ಮಹಿಳೆ ಅನುಮಾನಾಸ್ಪದವಾಗಿ ಸಾವನ್ನಪ್ಪಿದ್ದಾರೆ. ಕಳೆನಾಶಕ ಕೂಡಿಸಿ ಕೊಲೆ ಎಂದು ಮಹಿಳೆ ಪೋಷಕರು ಆರೋಪ ಮಾಡ್ತಾ ಇದ್ದಾರೆ. ಚಿಕ್ಕಮಗಳೂರಿನ ಎನ್ಆರ್ ಪುರದಲ್ಲಿ ನಡೆದಿರುವಂತಹ ಘಟನೆ ಇದು. ಇದು ಬಲವಂತವಾಗಿ ಕಳೆನಾಶಕವನ್ನು ಕೂಡಿಸಿ ಕೊಲೆ ಮಾಡಿದ್ದಾರೆ ಅನ್ನುವಂಥ ಆರೋಪ ಪೋಷಕರು ಮಾಡ್ತಾ ಇದ್ದಾರೆ. ಅನುಮಾನಾಸ್ಪದ ರೀತಿಯಲ್ಲಿ ಆ ಮಹಿಳೆ ಸಾವನ್ನಪ್ಪಿದ್ದಾರೆ. ಕಾರಣ ಗೊತ್ತಿಲ್ಲ, ಇನ್ನೂ ಕೂಡ ಪೊಲೀಸರ ತನಿಖೆ ಆಗಬೇಕು. ಶಿವಮೊಗ್ಗದ ಕೋಣಂದೂರು ಮೂಲದ ಮಹಿಳೆಯವರು ಪೂಜಾ, ಇದೇ ಫೋಟೋದಲ್ಲಿ ಕಾಣ್ತಿದಾರಲ್ವಾ, ಇವರೇ ಪೂಜಾ. ಮೂರು ವರ್ಷಗಳ ಹಿಂದೆ ಶರತ್ ಎಂಬಾತನ ಜೊತೆಗೆ ಮದುವೆ ಆಗಿತ್ತು. ಎನ್ಆರ್ ಪುರ ತಾಲೂಕಿನ ಮಾವಿನಕೆರೆ ಶೆಟ್ಟಿಕೊಪ್ಪದವನು ಗಂಡ ಶರತ್ತು. ಮತ್ತು ಈ ದಂಪತಿಗೆ ಎರಡೂವರೆ ವರ್ಷದ ಗಂಡು ಮಗು ಕೂಡ ಇದೆ. ಕೌಟುಂಬಿಕ ಕಲಹದ ಹಿನ್ನೆಲೆ ಪೂಜಾಗೆ ಇವರೇ ಎಲ್ಲ ಸೇರ್ಕೊಂಡು ವಿಷ ಕೊಟ್ಟಿರುವಂತಹ ಅನುಮಾನಗಳಿದಾವೆ. ಚಿಕಿತ್ಸೆ ಫಲಕಾರಿಯಾಗದೆ ಶಿವಮೊಗ್ಗದ ಖಾಸಗಿ ಆಸ್ಪತ್ರೆಯಲ್ಲಿ ಪೂಜಾ ಸಾವನ್ನಪ್ಪಿದ್ದಾರೆ. ಎನ್ಆರ್ಪುರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ಕೂಡ ದಾಖಲಾಗಿದೆ. ಈಗ ಪೊಲೀಸರು ಪೂಜಾ ಪತಿ ಶರತ್ ಹಾಗೆ ಮಾವ ಸುಧಾಕರ್ನನ್ನ ಬಂಧನ ಮಾಡಿದ್ದಾರೆ. ಹಲವು ಅನುಮಾನಗಳಿದಾವೆ ಪೂಜಾ ಸಾವಿನ ಸುತ್ತ. ಕೌಟುಂಬಿಕ ಕಲಹ, ಸಹಜವಾಗಿ ಗಂಡ ಹೆಂಡತಿ ಮಧ್ಯೆ ಕೆಲವೊಂದಿಷ್ಟು ಜಗಳಗಳಾಗ್ತಾ ಇತ್ತು. ಇವನೇನಾದರೂ ವರದಕ್ಷಿಣೆ ತಗೊಂಡ್ ಬಾ ಅಂತ ಪೀಡಿಸ್ತಾ ಇದ್ನ, ಅಥವಾ ಬೇರೆ ಏನಾದರೂ ಕಿರುಕುಳವನ್ನು ಕೊಡ್ತಾ ಇದ್ನ, ಇದೆಲ್ಲದರ ಬಗ್ಗೆ ಕೂಡ ಪೊಲೀಸರು ತನಿಖೆಯನ್ನು ಮಾಡಬೇಕಾಗಿದೆ. ಇನ್ನು ಪೋಷಕರ ದೂರನ್ನು ಆಧರಿಸಿ ಆಕೆ ಗಂಡ ಶರತ್ ಹಾಗೆ ಮಾವ ಸುಧಾಕರ್ನನ್ನ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ತೀವ್ರ ವಿಚಾರಣೆಗೆ ಒಳಪಡಿಸ್ತಾ ಒಳಪಡಿಸಿದ್ದಾರೆ ಆಲ್ರೆಡಿ. ಕೀಟನಾಶಕವನ್ನ ಇವರೇ ಕೂಡಿಸಿ ಅದನ್ನು ಆತ್ಮಹತ್ಯೆ ಅಂತ ಬಿಂಬಿಸುವಂಥ ಪ್ರಯತ್ನವನ್ನ ಮಾಡಿದ್ದಾರೆ ಅನ್ನೋದು ಈಗ ಪೂಜಾ ಪೋಷಕರ ಒಂದು ಅನುಮಾನ ಆಗಿದೆ ಮತ್ತು ಆರೋಪ ಆಗಿದೆ. ಕೌಟುಂಬಿಕ ಕಲಹದ ಹಿನ್ನೆಲೆ ಆಕೆನೇ ಆತ್ಮಹತ್ಯೆ ಮಾಡಿಕೊಂಡಿರುವಂತಹ ಚಾನ್ಸಸ್ ಇಲ್ಲ ಅಂತ ಹೇಳಿ ಈಗ ಅವರ ಪೋಷಕರು ಹೇಳ್ತಾ ಇರೋದು. ಅಂತಹ ಮನಸ್ಥಿತಿ ಪೂಜಾಗಿರಲಿಲ್ಲ, ಇವರೇ ಟಾರ್ಚರ್ ಮಾಡ್ತಾ ಇದ್ರು, ಜೊತೆಗೆ ಇವರ ಕಿರುಕುಳದಿಂದಲೇ ಆಕೆ ಸತ್ತಿದ್ದಾಳೆ ಮತ್ತು ಇವರೇ ಬಲವಂತವಾಗಿ ಆ ಕಳೆನಾಶಕವನ್ನು ಕುಡಿಸಿದ್ದಾರೆ ಅನ್ನುವಂತಹ ಆರೋಪ. ಖಾಸಗಿ ಆಸ್ಪತ್ರೆಯಲ್ಲಿ ಪೂಜಾ ಚಿಕಿತ್ಸೆ ಫಲಕಾರಿಯಾಗದೆ ಸಾವನ್ನಪ್ಪಿದ್ದಾರೆ. ಮತ್ತಷ್ಟು ಮಾಹಿತಿ ಪುನೀತ್ ನೀಡ್ತಾರೆ. ಪುನೀತ್, ಪೂಜಾ ಸಾವಿನ ಸುತ್ತ ಅನುಮಾನದ ಹುತ್ತವೇ ಹುಟ್ಕೊಳ್ತಾ ಇದೆ. ಪೋಷಕರ ಆರೋಪ ಏನು? ಕೌಟುಂಬಿಕವಾಗಿ ಯಾವೆಲ್ಲ ಕಲಹಗಳು ಗಂಡ ಹೆಂಡತಿ ಮಧ್ಯೆ ಇತ್ತು ಅನ್ನೋದು.
ಈಗ ಮುಖ್ಯವಾಗಿ ಚಿಕ್ಕಮಗಳೂರಿನ ಎನ್ ಆರ್ ಪುರದಲ್ಲಿ ಅನುಮಾನಾಸ್ಪದವಾಗಿ ಆ ಸಾವಿಗೀಡಾಗಿರುವಂತಹ ರೀತಿಯಲ್ಲಿ ಆ ಪೂಜಾ ಎಂಬುವರು ಕಂಡು ಬಂದಿರತಕ್ಕಂಥದ್ದು, ಇನ್ನ ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ ಅಂತ ಹೇಳಲಾಗ್ತಾ ಇರ್ತಕ್ಕಂಥದ್ದು. ಆದ್ರೆ ಆ ಪೂಜಾ ಅವರ ಪೋಷಕರು ಮಾಡ್ತಾ ಇರ್ತಕ್ಕಂತ ಒಂದು ಆರೋಪ ಏನಂತ ಹೇಳಿದ್ರೆ, ವರದಕ್ಷಿಣೆ ಕಿರುಕುಳಕ್ಕೆ ತಮ್ಮ ಮಗಳನ್ನ ಕೊಲೆ ಮಾಡಲಾಗಿದೆ ಅಂತ ಹೇಳಿ ಅವರು ಆರೋಪವನ್ನ ಮಾಡ್ಲಾಗ್ತಾ ಇರ್ತಕ್ಕಂಥದ್ದು. ಆದ್ರೆ ಆ ಕೋಣಂದೂರು ಸಮೀಪ ಇರ್ತಕ್ಕಂಥ ಶಂಕರಳ್ಳಿ ಆ ಈಶ್ವರಪ್ಪ ಏನಿದ್ದಾರೆ, ಇವರ ಪುತ್ರಿ ಪೂಜಾ ಆಗಿರ್ತಾರೆ. ಇವರು ಆತ್ಮಹತ್ಯೆಗೆ ಶರಣಾಗಿರ್ತಕ್ಕಂಥವ್ರು. ಕೌಟುಂಬಿಕ ಕಲಹದ ಒಂದು ಹಿನ್ನೆಲೆಯಲ್ಲಿ ಆತ್ಮಹತ್ಯೆಗೆ ಶರಣರಾಗಿ ಶರಣಾಗಿದ್ದಾರೆ ಅಂತ ಕೂಡ ಹೇಳಲಾಗ್ತಾ ಇದೆ. ಕಳೆದ ಮೂರು ವರ್ಷಗಳ ಹಿಂದೆ ಶರತ್ ಶರತ್ ಅಂತಕ್ಕಂಥ ವ್ಯಕ್ತಿ ಏನಿರ್ತಾನೆ ಅಂದ್ರೆ ಎನ್ ಆರ್ ಪುರ ತಾಲೂಕಿನ ಮಾವಿನಕೆರೆ ಸತಿಕೊಪ್ಪದ ಆ ಗ್ರಾಮ ಏನಿರುತ್ತೆ ಆ ಒಂದು ಗ್ರಾಮದ ಶರತ್ ಎಂಬಾತನಿಗೆ ಈಕೆಯನ್ನ ಮದುವೆ ಮಾಡಿಕೊಡ್ಲಾಗಿರುತ್ತೆ. ಅವರಿಗೆ ಎರಡೂವರೆ ವರ್ಷದ ಗಂಡು ಮಗು ಕೂಡ ಇರ್ತಕ್ಕಂಥದ್ದು. ಆದ್ರೆ ಈ ಇಬ್ಬರ ನಡುವೆ ಆಗಾಗ ಗಲಾಟೆ ಆಗ್ತಾ ಇತ್ತು. ಆತ ಅವರು ಸಾಕಷ್ಟು ಕಿರುಕುಳವನ್ನ ಕೊಡ್ತಾ ಇದ್ರು ಅಂತ ಅವರ ಪೋಷಕರು ಈಗ ಆರೋಪವನ್ನ ಮಾಡ್ಲಾಗಿರ್ತಕ್ಕಂಥದ್ದು. ಜೊತೆಗೆ ಆ ಪತ್ನಿಗೆ ಅವರೇ ವಿಷವನ್ನು ಉಣಿಸಿ ಅವರನ್ನ ಕೊಲೆ ಮಾಡುವಂತಹ ಒಂದು ಪ್ರಯತ್ನವನ್ನ ಮಾಡಿದ್ದಾರೆ. ಆ ಒಂದು ಸಂದರ್ಭದಲ್ಲಿ ನಮ್ಗೆ ತಕ್ಷಣ ಅವ್ರ ಬಗ್ಗೆ ಮಾಹಿತಿ, ಆರೋಗ್ಯದ ಬಗ್ಗೆ ಮಾಹಿತಿ ಸಿಕ್ಕಿದ ತಕ್ಷಣ ಅವ್ರನ್ನ ಆಸ್ಪತ್ರೆಗೆ ದಾಖಲಿಸುವಂತ ಒಂದು ಕೆಲಸವನ್ನು ಕೂಡ ಮಾಡಿದ್ವಿ. ಈಗ ಚಿಕಿತ್ಸೆ ಫಲಕಾರಿಯಾಗಿದೆ. ಶಿವಮೊಗ್ಗದ ಖಾಸಗಿ ಆಸ್ಪತ್ರೆಯಲ್ಲಿ ಪೂಜಾ ಅವರು ಸಾವನ್ನಪ್ಪಿರ್ತಕ್ಕಂಥದ್ದು. ಹೀಗಾಗಿ ಶರತ್ ಮತ್ತೆ ಅಂದ್ರೆ ಪೂಜಾ ಅವರ ಪತಿ ಏನಿದ್ದಾರೆ ಶರತ್ ಜೊತೆಗೆ ಅವರ ತಂದೆ ತಾಯಿಗಳು, ಅವರ ಸಹೋದರಿಯ ಮೇಲೆ ಈಗ ಪೂಜಾ ಅವರ ಪೋಷಕರೇನಿದ್ದಾರೆ ಅವರೆಲ್ಲರೂ ಕೂಡ ವರದಕ್ಷಿಣೆ ಕಿರುಕುಳವನ್ನ ಮಾಡ್ಲಾಗಿತ್ತು, ಅವರೇ ವಿಷವನ್ನ ಉಣಿಸಿದ್ದಾರೆ ಅಂತ ಈಗ ಆರೋಪವನ್ನ ಮಾಡೋದ್ರ ಜೊತೆಗೆ ಈಗ ದೂರನ್ನು ಕೂಡ ದಾಖಲಿಸಲಾಗಿರ್ತಕ್ಕಂಥದ್ದು. ಚಿಕ್ಕಮಗಳೂರಿನ ಎನ್ ಆರ್ ಪುರ ಪೊಲೀಸ್ ಠಾಣೆಯಲ್ಲಿ ಇದಕ್ಕೆ ಸಂಬಂಧಪಟ್ಟಂತೆ ಪ್ರಕರಣ ದಾಖಲಾಗಿರ್ತಕ್ಕಂಥದ್ದು. ಇನ್ನು ಪ್ರಮುಖವಾಗಿ ಈ ಒಂದು ಸಾವಿಗೆ ಕಾರಣ ಏನು ಅನ್ನೋದ್ರ ಬಗ್ಗೆ ಈಗ ಎನ್ ಆರ್ ಪುರ ಪೊಲೀಸರು ಆ ತನಿಖೆಯನ್ನ ಕೈಗೊಂಡಿದ್ದಾರೆ. ಪ್ರಭು.
Thank you Puneeth ಮಾಹಿತಿಗಾಗಿ.